Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ತಿರೋ ವಿಷಯ, ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇವರ ಅಧೀನದಡಿ ಕಾರ್ಯನಿರ್ವಹಿಸುತ್ತಿರುವಂತಹ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಆರನೇ ತರಗತಿಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕರ್ನಾಟಕ ಸರ್ಕಾರ, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಮೂರನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಪ್ರಕಟಗೊಳಿಸಿರುತ್ತಾರೆ. ಇಲ್ಲಿ ಅವರು ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಂಡಿರ್ತಾರೆ. ಇಲ್ಲಿ ವೆಬ್ಸೈಟ್ನಲ್ಲಿ ತಾವು ಕೂಡ ವೀಕ್ಷಿಸ್ತಾ ಹೋಗ್ಬೋದು. ಇಲ್ಲಿ ಇದು ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗಾಗಿ ಮಾತ್ರ ಅಂತ ಅವರು ತಿಳಿಸಿರುತ್ತಾರೆ. ಹಾಗಾದರೆ ವಿಶೇಷ ವರ್ಗದವರು ಅಂದರೆ ಯಾರು ಅಂತ ನಾನು ಈಗಾಗಲೇ ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸಿರ್ತೀನಿ. ತಾವು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನ ಹಿಂದಿನ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿರುತ್ತದೆ ಅಂತ ಹೇಳ್ತಾ, ಇಲ್ಲಿ ತಮಗೆ ಇನ್ನೊಂದು ಸ್ವಲ್ಪ ಮಾಹಿತಿಯನ್ನು ನೀಡುವುದಾದರೆ, ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ ವಿಶೇಷ ವರ್ಗದವರು ಯಾರ್ಯಾರು ಅಂತೇಳಿ ತಮಗೆ ಸಿಂಪಲ್ ತಿಳಿಸ್ಕೊಡ್ತೀನಿ. ಮತ್ತು ಅದಕ್ಕೂ ಪೂರ್ವದಲ್ಲಿ ತಾವು ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ತಾವೆಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಕೇವಲ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಲ್ಲಿ ಬರೀ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಮಾಹಿತಿ ಅಷ್ಟೇ ಅಲ್ಲದೆ ನಾನು ಪ್ರತಿನಿತ್ಯ ಕೂಡ ಇಲ್ಲಿ ಶೈಕ್ಷಣಿಕ ವಿಡಿಯೋಗಳನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ಐದನೇ ಕ್ಲಾಸಿಗೆ ಬರುವಂಥ ತಮ್ಮ ಮಗ ಅಥವಾ ಮಕ್ ಮಗಳು ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಮಾಹಿತಿಯನ್ನು ನೀವು ನೋಡಿ ಆ ವಿದ್ಯಾರ್ಥಿಗಳಿಗೆ ತಿಳಿಸಿ, ನಿಮ್ಮ ಮಕ್ಕಳಿಗೆ ನೋಟ್ಸ್ ಮಾಡ್ಕೊಳ್ಳಿಕ್ಕೆ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ವಿಶೇಷ ವರ್ಗದವರು ಅಂದರೆ ಯಾರು ಅಂತ ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ ಬಾಲ ಕಾರ್ಮಿಕರ ಮಕ್ಕಳಾಗಿರಬಹುದು, ವಿಧುರ ಅಥವಾ ವಿಧವೆಯ ಮಗು ಆಗಿರ್ಬೋದು, ಅನಾಥ ಮಗು, ಮಾಜಿ ಸೈನಿಕರ ಮಗು ಆಗಿರ್ಬೋದು, ಅಲೆಮಾರಿ ಮಗು, ಮಾಜಿ ದೇವದಾಸಿಯರ ಮಗು, ಪೌರ ಕಾರ್ಮಿಕರ ಮಗು, H I H I V ಪೀಡಿತರ ಪೋಷಕರ ಮಗು ಆಗಿರ್ಬೋದು, ಇನ್ನೂ ಬಹಳಷ್ಟು ವಿಶೇಷ ಚೇತನ ಮಗು ಆಗಿರ್ಬೋದು, ಯೋಜನಾ ನಿರಾಶ್ರಿತರ ಮಗು, ಇಂತಹ ಆಶ್ರಮ ಶಾಲೆಗಳಲ್ಲಿ ಕಲಿತಿರೋ ಮಗು, ಇವರೆಲ್ಲರೂ ಕೂಡ ವಿಶೇಷ ವರ್ಗದ ಅಡಿ ಬರ್ತಾರೆ. ಇವರಿಗೆ ಸಪ್ರೇಟ್ ಆದಂಥ ಮೀಸಲಾತಿಯನ್ನು ಸರ್ಕಾರ ಕಲ್ಪಿಸಿದೆ. ಹಾಗಾಗಿ ಇಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಇಂತಿಷ್ಟೇ ಸೀಟುಗಳು ಅಂತ ಹೇಳಿ ಅವರಿಗೆ ಇಲ್ಲಿ ನೀಡಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ವಿಶೇಷ ವರ್ಗದ ಪ್ರಮಾಣ ಪತ್ರವನ್ನು ಅವರು ನೀಡಬೇಕಾಗುತ್ತೆ ಇಲ್ಲಿ ಅಡ್ಮಿಷನ್ ಟೈಮಲ್ಲಿ ಅಂಥೇಳಿ ಅವರು ತಿಳಿಸಿರುತ್ತಾರೆ. ಮತ್ತು ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಇದೆ ಇಪ್ಪತ್ತಾರನೇ ದಿನಾಂಕದವರೆಗೂ ಅವಕಾಶವನ್ನು ಕಲ್ಪಿಸಿರುತ್ತಾರೆ. ಹಾಗಾಗಿ ಇಲ್ಲಿ ವಿಶೇಷ ವರ್ಗದವರು ಅಂದರೆ ತಮಗೀಗ ಕನ್ಫರ್ಮ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿಯನ್ನು ವಿಶೇಷ ವರ್ಗದವರ ಬಗ್ಗೆ ತಿಳಿಸಿರುತ್ತೇನೆ. ಹಾಗಾದ್ರೆ ತಮಗೆ ಏನು ಕನ್ಫ್ಯೂಷನ್ ಅಂದರೆ, ಹಾಗಾದರೆ ಇದೇ ಫೈನಲ್ ಲಿಸ್ಟ್ ಆಗುತ್ತಾ ಅಥವಾ ಇನ್ನೊಂದು ಲಿಸ್ಟು ಬಿಡುಗಡೆ ಆಗುತ್ತಾ ಇಲ್ವಾ ಮೂರನೇ ಲಿಸ್ಟ್ ಅನ್ನೋದ್ರ ಬಗ್ಗೆ ತಮ್ಮೊಂದಿಗೆ ಹಂಚ್ಕೊಳ್ಳೋದಾದರೆ, ಇವತ್ತು ಬಿಟ್ಟಂಥದ್ದು ಲಿಸ್ಟು ಕೇವಲ ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗಾಗಿ ಮಾತ್ರ ಅಂತ ಅವರು ತಿಳಿಸಿರುತ್ತಾರೆ. ಇಲ್ಲಿ ವಿಶೇಷ ವರ್ಗದವರು ಕೂಡ ಅಡ್ಮಿಷನ್ ಮಾಡಲಿಕ್ಕೆ ಇವರು ಮೊದಲು ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ, ಎಕ್ಸಾಮ್ ಕೂಡ ಬರೆದಿದ್ದಾರೆ. ಎಕ್ಸಾಮ್ ಬರೋದ ಮೇಲೆ ಅವರಿಗೆ ಮೆರಿಟ್ ಹಾಗೂ ಮೀಸಲಾತಿ ಆಗಿರ್ಬೋದು ಮತ್ತು ಅದರೊಂದಿಗೆ ಅವರು ನೀಡಿದಂಥ ಶಾಲೆಗಳ ವಾರು ಆದ್ಯತೆ ಅನುಸಾರ ಅವರಿಗೆ ಇಲ್ಲಿ ಆಯ್ಕೆಯನ್ನು ಮಾಡಲಾಗಿರುತ್ತದೆ. ಹಾಗಾದರೆ ಇದೇ ಲಿಸ್ಟ್ ಫೈನಲ್ ಆಗುತ್ತಾ ಅಂತ ನೋಡೋದಾದರೆ, ನೋಡಿ, ನಾನು ಇನ್ನೊಂದು ಇನ್ಫಾರ್ಮೇಷನ್ ತಮಗೆ ಹಂಚ್ಕೋತಾ ಇದ್ದೀನಿ. ಕಳೆದ ವರ್ಷ ಕೂಡ ಇದೇ ರೀತಿಯಾಗಿತ್ತು. ಆವಾಗಲೂ ಕೂಡ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆವರೆಗೂ ಕೂಡ ಅಲ್ಲಿ ಅವಕಾಶವನ್ನು ನೀಡಲಾಗಿತ್ತು. ಏಕೆಂದರೆ ಮೊದಲ ಮತ್ತು ಎರಡನೇ ಸುತ್ತಿನ ಸೀಟು ಹಂಚಿಕೆ ನಂತರ ಉಳಿದ ಸ್ಥಾನಗಳನ್ನು ಮೂರನೇ ಸುತ್ತಿನ ಸೀಟು ಹಂಚಿಕೆಗೆ ಅಲ್ಲಿ ವರ್ಗಾಯಿಸಲಾಗಿತ್ತು. ಆದರೆ ಈ ಬಾರಿ ಇವರು ಲಿಸ್ಟ್ ಬಿಟ್ಟಿರೋದು ಇಲ್ಲಿ ಕೇವಲ ವಿಶೇಷ ವರ್ಗದ ವಿದ್ಯಾರ್ಥಿಗಳದ್ದು. ಇನ್ನು ಯಾರು ಅಡ್ಮಿಷನ್ ಮಾಡಿರೋದಿಲ್ಲ ಎರಡನೇ ಲಿಸ್ಟ್ನಲ್ಲಿ, ಆ ವಿದ್ಯಾರ್ಥಿಗಳಿಗೆ ಮೂರನೇ ಲಿಸ್ಟ್ನಲ್ಲಿ ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಮತ್ತೊಂದು ಲಿಸ್ಟ್ ಬಿಡಲಾಗುತ್ತೆ. ಸೊ ಹಾಗಾಗಿ ತಮಗೆ ಇನ್ನೂ ಒಂದು ಅವಕಾಶ ನೀಡಬಹುದು ಅನ್ನುವಂಥದ್ದು ನನ್ನ ಅಭಿಪ್ರಾಯವಾಗಿದೆ. ಕಳೆದ ವರ್ಷದ ತಾವು ಕೂಡ ನಮ್ಮ ವಿಡಿಯೋದಲ್ಲಿ ನೋಡ್ಬೋದು. ಕಳೆದ ವರ್ಷದ ಮಾಹಿತಿಯನ್ನು ನೋಡ್ತಾ ಹೋದರೆ ನಾಲ್ಕನೇ ಲಿಸ್ಟ್ವರೆಗೂ ವಿಸ್ತರಣೆಯಾಗಿತ್ತು. ಹಾಗಾಗಿ ಇಲ್ಲಿ ತಾವು ಕೂಡ ವೇಟ್ ಮಾಡಿ, ದಿನಾಂಕ ಇಪ್ಪತ್ತಾರನೇ ಮೇ ನಂತರ ಮತ್ತೊಂದು ಲಿಸ್ಟ್ ಬಿಡುಗಡೆ ಆದರೂ ಕೂಡ ಅಚ್ಚರಿ ಇಲ್ಲ ಅಂಥೇಳಿ ನನ್ನ ಅನಿಸಿಕೆ ಆಗಿರುತ್ತದೆ. ಇಲ್ಲಿ ಮೂರನೇ ಲಿಸ್ಟ್ ಇದು ಕೇವಲ ಇವತ್ತು ವಿಶೇಷ ವರ್ಗದವ್ರದ್ದು ಮಾತ್ರ ಅಂತ ನಾನು ಹೇಳ್ತಾ ಇದ್ದೀನಿ. ನಾಲ್ಕನೇ ಲಿಸ್ಟಲ್ಲಿ ಅಟ್ಲೀಸ್ಟು ಒಂದೊಂದು ಶಾಲೆಯಲ್ಲಿ ಒಂದರಿಂದ ಎರಡು ಸ್ಥಾನಗಳಾದರೂ ನೀಡಬಹುದಾಗುತ್ತದೆ. ಏಕೆಂದರೆ ಅಡ್ಮಿಷನ್ ಮಾಡದೇ ಇರೋ ವಿದ್ಯಾರ್ಥಿಗಳು ಇಲ್ಲಿ ಕೇವಲ ಸೆಲೆಕ್ಷನ್ ಆದ ನಂತರ ಅಡ್ಮಿಷನ್ ಮಾಡದೇ ಇರ್ಬೋದು ಭಾಳಷ್ಟು ವಿದ್ಯಾರ್ಥಿಗಳು. ಆ ಸಂದರ್ಭದಲ್ಲಿ ಮತ್ತೆ ಮೆರಿಟ್ ಆಗಿರ್ಬೋದು, ಮೀಸಲಾತಿ ಆಗಿರ್ಬೋದು, ಶಾಲೆಗಳ ವಾರು ಆದ್ಯತೆ ಅನುಸಾರ ಅಲ್ಲಿ ಸೆಲೆಕ್ಷನ್ ಮಾಡಬಹುದಾಗಿರುತ್ತದೆ. So you have to wait fourth round ಅಂತೇಳಿ ನನ್ನ ಅನಿಸಿಕೆ. ಧನ್ಯವಾದಗಳು.